ಅವರ ಕುಟುಂಬವನ್ನು ಬಲಿ ಹಾಕುವುದಕ್ಕೆ ಬಲಿ ಹಾಕುವುದಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟೆ ಮಾಡಿಬಿಟ್ಟಿದ್ದೆಲ್ಲ ನೀವು ತಮ್ಮ ಮುಗಿಸ್ಬೇಕು ಅಂತ ಇದ್ರೆ ಮಠ್ಯದನ್ನು ಪಕ್ಷ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಯಿತು ತುಮಕೂರು ಇಲ್ಲ ಚಿಕ್ಕಬಳ್ಳಾಪುರ ಇಲ್ಲ ವಕೀಲಿಯರ ಅಂತದ ನಾಯಕ ಆಗಬೇಕು ಅಂತ ಇದ್ರೆ ನಾನಂತೂ ಇಲ್ಲೂ ವಕೀಲಿಯ ನಾಯಕ ಆಗಬೇಕು ಅಂತ ಹೇಳಿ ದೇವೇಗೌಡರಿಗೆ ಆಲ್ಟರ್ನೇಟ್ ಅಂತೇಳಿ ನಾನಂತೂ ಅನ್ಕೊಂಡಿಲ್ಲ ನಾನು ಸಾಮಾನ್ಯ ಕಾರ್ಯಕರ್ತ ನಾನು ಈ ನಾಡಿನ ಯಾವುದೇ ಕುಟುಂಬಗಳು ಯಾವುದೇ ಜಾತಿಯ ಜನ ಬಂದರೂ ಗೌರವಿಸೋರು ಕೆಲಸ ಮಾಡೋರು ನಾನೇನೋ ಒಂದು ಒಕ್ಕಲಿಗದ ನಾಯಕತ್ವದ ಪೌರತ್ವ ತಗೋಬೇಕಾಗಿಲ್ಲ ನಾನು ಪಾರ್ಪತಿಕಾರ ಆಗಬೇಕಾಗಿಲ್ಲ ಇವತ್ತು ಇಂಥ ಒಂದು ರಾಜಕಾರಣದಲ್ಲಿ ಏನೋ ಸ್ಥಾನಮಾನ ಗಿಟ್ಟಿಸ್ಕೊಳ್ಳಿಕ್ಕೆ ಆ ಅಮಾಯಕ ಕುಟುಂಬಗಳ ಹೆಣ್ಣು ಮಕ್ಕಳನ್ನ ನಾಭ ತಂದಿರೋದು ಪ್ರಚಾರ ಮಾಡಿ ಬೀದಿ ಬೀದಿ ಪ್ರೀತಂ ಪ್ರೀತಮ್ ಗೌಡ ಏನೋ ಹೇಳಿದ್ ನೋಡಿದೆ ನಾನು ಹದಿನೈದು ಲಕ್ಷ ಪೆಂಟ್ರಿಗೆ ಡ್ರೈವ್ ಹಂಚಿದ್ದೀವಿ ಎಂತ ಹಂಚವ್ರೆ ಅಂತ ಹಾಸ ಜಿಲ್ಲೆ ಒಂದರಲ್ಲಿ ಹದಿನೈದು ಲಕ್ಷ ಮನೆನೋ ಈಗ ಸರ್ಚ್ ಮಾಡಬೇಕು ಇಂಥ ರಾಜಕೀಯ ಮಾಡಬೇಕಾ ಶಿವಕುಮಾರ್ ಅವರೇ ದೇವೇಗೌಡರು ಕುಟುಂಬ ಏನೋ ಹೇಳ್ತಾ ಇರೋದು ಅದು ಒಂದಿದೆ ಏನೋ ದೇವರಾಜೇಗೌಡರು ಶಿವರಾಮೇಗೌಡರಲ್ಲಿ ಅವರ ಕುಟುಂಬವನ್ನು ಬಲಿ ಹಾಕುವುದಕ್ಕೆ ಬಲಿ ಹಾಕುವುದಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟ ಮಾಡಿಬಿಟ್ಟಿದ್ದಾರೆ ಬಲಿ ಹಾಕಲಿಕ್ಕೆ ದೇವೇಗೌಡ್ರು ಕುಟುಂಬನ ಇದು ಆ ಅಮಾಯಕಿ ಮಕ್ಕಳನ್ನ ಕ್ಯಾಸೆಟ್ ಬಿಟ್ಟು ಶಿವಕುಮಾರ್ ಅವರೇ ನಿದ್ದೆ ಬರುತ್ತಾ ನಿಮಗೆ ರಾತ್ರಿ ಮನೆಯಲ್ಲಿ ಕೇಳಲಿಕ್ಕೆ ಬಯಸ್ತೀನಿ ಈ ರೀತಿಯ ರಾಜಕೀಯ ಮಾಡಬೇಕಾ iese ಲಘುವಾಗಿ ಮಾತನಾಡಕಂತಾ મંદિર ಕಳೆದ 15 ದಿನದಲ್ಲಿ ಕುಮಾರಸಂಗನೆ ಪಿಂಡ್ರೇ ಬಿಡಬಿಡಂತೆ ಅವರ ಮಗನ ಬೆಳಸಕ್ಕೆ ದೈವittu ಈ ಸರ್ಕಾರ ಕೇಳ್ತೇನೆ ನಾನು ಇನ್ನೂ ಒಂದು ಮಾತು ನಮ್ಮ ತಂದೆಯವರು ಮನವಿ ಮಾಡಿ ಅಂತ ಹೇಳಿದೆ ಅವರಿಗೆ ನಾನು ಸಹ ಈ ಮಾಧ್ಯಮದ ಮುಖಾಂತರ ಏನಾಗುತ್ತೆ ಯಾಕೆ ತರಬೇಕು ತಪ್ಪು ಮಾಡಿದರೆ ಈ ನೆಲದ ಕಾಲಿನಲ್ಲಿ ಯಾರೇ ಆಗಲಿ ಯಾರು ದೊಡ್ಡವರಲ್ಲ ಪಾಪ ದುಡ್ಡಿರೋನಿ ಏನಾದರೂ ಮಾಡ್ಕೊತಾರೆ ಅದು ನನ್ನ ಅನುಭವ ಇದೆ ಏನೇನು ನಡೆದಿದೆ ಅಂತೇಳಿ ಈ ರಾಜ್ಯದಲ್ಲಿ ಆದರೆ ಇವತ್ತು ನನ್ನ ಕಾರ್ಯಕರ್ತರು ಈ ಪಕ್ಷ ಬೆಳೆಸಿ ಉಳಿಸಿರ್ತಕ್ಕಂಥವರು ಅವರ ದುಡಿಮೆ ಮೇಲೆ ಇವತ್ತು ನಾವಿಲ್ಲಿ ಕೂತಿ ಮುಂದೆ ಮಾತಾಡ್ತಾ ಇದ್ದೇವೆ ಈ ನಾಡಿನ ಲಕ್ಷಾಂತರ ಜನ ಮತ ಕೊಟ್ಟಿದ್ದಾರೆ ನಮ್ಮ ಪಕ್ಷಕ್ಕೆ ಅವರ ಆಶೀರ್ವಾದದಿಂದ ನಾವಿಲ್ಲಿ ಇವರಿಗೆ ಬೆಳೆದಿದ್ದೇವೆ ಎಷ್ಟು ದಿನ ಇವತ್ತು ಹೊರಗೆ ಇರಬೇಕು ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಇವತ್ತು ದೇಶಕ್ಕೆ ವಾಪಸ್ ಬಂದು ಯಾವ ತನಿಖೆ ಇದೆ ಆ ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟರು ತೀರ್ಮಾನ ಆಗಲಿ ಎಷ್ಟು ದಿವಸ ಈ ಕಳ್ಳ ಪೊಲೀಸ್ ಆಟ ಅವಶ್ಯಕತೆ ಇದೆಯಾ ನಾನು ನಮ್ಮ ತಂದೆಯವ್ರಿಗೆ ಹೇಳಿ ನಾನು ಮನವಿ ಮಾಡಬೇಕು ಅಂತ ಇದ್ದೆ ನಾನಿವತ್ತು ತಡಿಲಾರದೆ ಇವತ್ತು ನಾನೇ ನಿಮ್ಮ ಮುಂದೆ ಇದನ್ನು ಇದ್ದೆ ನಮ್ಮ ತಂದೆಯವರ ಪರವಾಗಿ ಏನು ಅವ್ರ ಎಂಟೈರ್ ರಾಜಕೀಯದ ಬದುಕನ್ನು ಅವನು ಬೆಳಿಬೇಕು ಅಂತ ಹೇಳಿ ದಾರಿ ಹೇಳ್ತಿದ್ದಾರೆ ಅವ್ರಿಗೆ ಗೌರವ ತರ ತರಬೇಕು ಅನ್ನೋದಿದ್ರೆ ಎಲ್ಲಿದ್ದರೂ ಮುಂದಿನ ಇಪ್ಪತ್ತ್ನಾಲ್ಕು ಗಂಟೆಲೋ ನಲವತ್ತೆಂಟು ಗಂಟೆಯಲೋ ವಾಪಸ್ ಬರೋದ್ರ ಮುಖಾಂತರ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಸನ್ಮಾನ್ಯ ದೇವೇಗೌಡರಿಗೆ ಗೌರವ ತಗೊಂಡ ಅಂತ ಹೇಳಿ ನಾನು ಇವತ್ತು ಮುಖಾಂತರ ನಾನು ಮನವಿ ಮಾಡಿದೆ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ